Hi Sachi, good evening. Coffee ಆಯಿತಾ? ಹೇಗಿದ್ದೀರಿ? ಫಸ್ಟ್ ನಾನೇ. ಹ್ಞೂ, ಫಸ್ಟು ನೀವೇ. ಇನ್ನೂ ಲೈಕ್ ಲೈಕ್ ಕೂಡ ಬಂದಿಲ್ಲ ಇಲ್ಲಿ. ಇನ್ನೂ ಎಷ್ಟು ಜನ ಇದ್ದಾರೆ ಅಂತ. ಹ್ಞೂ, ಈಗ ಡಿಸ್ಪ್ಲೇ ಆಯಿತು ಒನ್ ಅಂತ. ಸರಿಗಮಪ ನೋಡ್ತಾ ಇದ್ದೀನಿ. ಓ, ಫೈನಲ್ ಅಲ್ಲ ಇವತ್ತು? ಶಿವಾನಿ ಗೆಲ್ತಾರೆ ಅಂತ ನಾನು ಸ್ವಲ್ಪ. ನೀವು ಕಾಫಿ ಇಲ್ಲ? ಕಾಫಿ ನಂದು ಕೂಡ ಆಗಿಲ್ಲ. ಇವತ್ತು chocolate ice cream day. Chocolate ice cream ಇಷ್ಟನಾ ನಿಮಗೆ? ಲೈಕ್ ಇಲ್ಲ, ಈಗ ಕೊಡಿ ಲೈಕ್ ಸಚಿ. ಹ್ಞೂ, ಶಿವಾನಿ ವಿನ್ನರ್. ಫೈನಲ್ ಇನ್ನೂ ನಡೀತಾ ಇದೆ ಅಲ್ವಾ ಒಟ್ಟಿನಲ್ಲಿ? ಮತ್ತೆ ವಿನ್ನರ್ ಅಂತ ಹೇಗೆ ಎಲ್ಲ ಕಡೆ ಪೋಸ್ಟ್ ಹಾಕಿದ್ದಾರೆ? ವಿನ್ನರ್ ಡಿಕ್ಲೇರ್ ಆಗೋದು ನಾಳೆ ಸಂಡೇ ಅಲ್ವಾ? ಕೊನೆಗೆ ಅನ್ ಕೊನೆಗೆ ಅಂದ್ಕೊಂಡಿದ್ದು ಆಯಿತು ಟಿ ಆರ್ ಪಿ. ಕೊನೆಗೆ ಅಂದ್ಕೊಂಡಿದ್ದು ಟಿ ಆರ್ ಪಿನ ಯಾವುದು? ಚಾಕ್ಲೇಟ್ ಇಲ್ಲಪ್ಪ ನಿಮಗೆ. ಚಾಕ್ಲೇಟ್ ಬರೀ ಚಾಕ್ಲೇಟ್ ಅಲ್ಲ, ಚಾಕ್ಲೇಟ್ ಐಸ್ ಕ್ರೀಮು. ಇವತ್ತು national chocolate ice cream day. ಹ್ಞೂ, ಹಾಗೆ ಹಾಗೆ. ಓ, ಟಿ ಆರ್ ಪಿಗೋಸ್ಕರ. ಓಕೆ, ಈಗ ಗೊತ್ತಾಯಿತು. ಲೈಕ್ ಒಂದು ಬರ್ತಿಲ್ಲ ಯಾಕೆ? ಏನಾಯಿತು? ಇವತ್ತು ಲಾಸ್ಟ್ ಅನಿಸುತ್ತೆ. ಹ್ಞೂ, ಸರಿಗಮಪ ಲಾಸ್ಟ್. ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗೋವರೆಗೂ ವೇಟ್ ಮಾಡಬೇಕಷ್ಟೆ. ಏ, ಕಾಲ್ ಬಂದಿತ್ತು. ನಾನು ಹೋಗ್ತೀನಿ ನೆಕ್ಸ್ಟ್ ಸೀಸನ್ಗೆ. ಹೋ.